ಜಡಬಿಟ್ಟು ಪೂಜಾರಿ ಇದ್ದ.
ಹೌದು.
ಆ ಡಕ್ಕನಾಡು ಹೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿ ಕೇಶನ ಕ್ವಾನೂರು ಮಠದೊಳಗ ಮಾಳಿಂಗರಾಯಗ ಸವಾಲ್ ಹಾಕಿದ.
ಆಹಾ. ಸವಾಲ್ ಹಾಕಿದ.
ಏಳು ಜಲ್ಲಿ ವಿಸದು ಹೂವ ಬಾವಿಲಿಂದ ತೆಗಿ.
ಆಹಾ.
ಏಳು ಬಂಡಿ ಹಲಗ ಹಾಕಿ ನೀ ಹಾಕೊಂಡು ಕಿಶಿಂದ ಸೂರನಸುಗೋ.
ಸೂರನಸುಗೋ.
ಅಗ್ನಿ ಕೊಂಡಾಗ ಅಗ್ನಿ ಕೊಂಡಾಗ ಜಿಗಿದ ಕೇಶದ ಬದುಕಿ ಬಾ.
ಹೌದಾ?
ಇದ್ರಾಗ ಎಲ್ಲದರಾಗ ಗೆದ್ದ ಜಡಿ ಬಿಟ್ಟ ಪೂಜಾರಿ ನನ್ನಪ್ಪ ಮಾಳಿಂಗರಾಯ, ಸದ್ಗುರು ಮಾಳಿಂಗರಾಯ.
ಹೌದು ಹೌದು.
ಬೀರದೇವರ ಆಶೀರ್ವಾದ ಮಾಳಪ್ಪಗೆತ್ತು.
ಇತ್ತು.
ಮಾಳಪ್ಪಗಿದ್ದ ಕಾರಣದಿಂದ ಮಾಯದಿಂದ ಕ್ವಾನೂರು ಮಠದಾಗ ಹೊಕ್ಕೊಂಡು ಗೌಡ ಹಾಕಿದಂತ ಸವಾಲನ್ನೆಲ್ಲ ಗೆದ್ದ. ಏಳು ಜಲ್ಲಿ ಎಲ್ಲ ಹೂವ ಎಲ್ಲ ಹೊರಗೆ ಹಾಕದ ವಿಷದ ಬಾಯಾಗ ಹಾರಿ.
ಹೌದೌದು.
ಏಳು ಬಂಡಿ ಹಲಗ ತಂದು ಒಟ್ಟಿದ್ರ ಏಳು ಬಂಡಿ ಹಲಗ ಹೊಟ್ಟಿಗೆ ಹಾಕೊಂಡು ಕೇಶದ ಮುರಿದ ಹೊಗದ ನನ್ನಪ್ಪ ಮಾಳಿಂಗರಾಯ.
ಹೌದಾ?
ಆ ಏಳು ಮೂಲಿ ರಂಗಕ್ಕೂ ಒಂದೊಂದು ಅವತಾರವನ್ನು ತೋರಿಸದ ನನ್ನಪ್ಪ ಮಾಳಿಂಗರಾಯ.
ಹಾ.
ಅಗ್ನಿಕೊಂಡ ನಿರ್ಮಾಣ ಮಾಡದ. ಆ ಅಗ್ನಿಕೊಂಡ ಸುಮಾರು ಒಂದು ದೂರ ನಿಂತರು ಸಹಿತ ಕಟ್ಟಿಯಷ್ಟು ಆ ಕಟ್ಟಿಯಂಗ ಅಗ್ನಿಕೊಂಡ ಇದ್ರು ಇಲ್ಲಿ ನಿಂತ್ರ ಇಲ್ಲಿಗೆ ಶಾಕ್ ಹಾಕು ಬಿಡ್ತಿತ್ತವು.
ಹೌದಾ?
ಅಂತ ಅಗ್ನಿಕೊಂಡದಾಗ ಮಾಳಪ್ಪ ಜಿಗಿದು ಜೀವಂತ ಮುಂಡಗನೂರು ಬಂಡಿ ಮ್ಯಾಗ ಕುಂತಾನ.
ಎಲ್ಲಿಗೆ ಹೋಗ್ಯಾನ್ರಿಪ್ಪ? ಹೌದಾ?
ನಿನ್ನ ತಾಕತ್ತು ನೀ ತೋರ್ಸಾವಿದ್ದೆ ಅಂದ್ರೆ, ಬೀರಪ್ಪನ ಆಶೀರ್ವಾದ ನಿನ್ನ ಮ್ಯಾಗಿತ್ತಂದ್ರೆ, ನಾ ತರ್ತೀನಿ ಅಲಗ.
ಇದ್ದೆ ಅಂದ್ರೆ, ಹೌದಾ? ಹೌದಾ?
ತೋರ್ಸು ನಿನ್ ತಾಕತ್ತ.
ನೀವು ತರ್ತೀರಿ?
ಯಾಕ್ರಿ? ಅಲಗ ಹಾಕೊಂಡು ತೋರಿಸ್ತ್ರಿ?
ಹೌದಾ?
ತೋರ್ಸ್ರಿ.
ಹಾ ಹಾ.
ಏನ ಢಗ್ಗ ಬಡಿಯೋದ್ರಾಗ ತೋರಿಸ್ತೀರಿ?
ಆಹಾ.
ತೋರ್ಸ್ರಿ.
ಹೌದು.
ಏನ್ ಧಿಮ್ ಬಡಿಯೋದ್ರಾಗ ತೋರಿಸ್ತೀರಿ?
ತೋರ್ಸ್ರಿ.
ಎಲ್ಲಾದ ನಿಮ್ಮ ತಾಕತ್ತ?
ಹೌದಾ?
ಯಾರಿಗೂ ಒಳಗಾಗಂಗಿಲ್ಲ.
ಹೌದು.
ಯಾರಿಗೂ ಒಳಗಾಗಲ್ಲ ಅನ್ನೋ ಮನುಷ್ಯ ನನ್ನ ಪುರಾಣ ದೇವ್ರ ನಿನ್ನ ಬೆಲೆ ಅದಿನ ಹೊಂದ.
ಹೌದಾ?
ನನ್ನ ಪುರಾಣ ಉಕ್ಕನಾಳ ಮಲ್ಲುಗ ನಾ ಪುರಾಣ ಓದ್ಕೊಳ್ಳಾಕತ್ ಹೇಳಿ ಕೊಟ್ಟಿನಿ.
ಆಹಾ.
ಉಕ್ಕನಾಳ ಮಲ್ಲುನ ಪುರಾಣ ಓದ್ಲಕತ್ ಹೇಳಿ ಕಿಶಿಂದ ಒಯ್ದು ಏನ ಹಾಡಿಕೆ ನಡೆದವನ್ ಅದಕ್ಕಂತ ಒಯ್ದಾನ.
ಹೌದೌದು.
ಕರೆ ನನ್ನ ಪುರಾಣ ಒಂದು ತಗೊಂಡು ಹೋಗ್ಯದ ಗಬ್ರು ಆ ಕಡೆ.
ಹೌದಾ?
ಯಾರಿಗೆ ಏನು ಕೊಟ್ಟಂಗ ಆಗ್ಯಾವ.
ಹಾ ಹಾ.
ನೀವಟ್ಟು ಶಮರಂತ ಇದ್ದಿ, ಬೀರದೇವ್ರ ಆಶೀರ್ವಾದ ನಿನಗಿತ್ತು, ಮಾಳಿಂಗರಾಯನ ಆಶೀರ್ವಾದ ನಿನಗಿತ್ತಪ್ಪ ಅಂತಂದ್ರ ಶಮರಂತ ಕಿಶನ್ ಮಾತಾಡ್ಲಕ್ಕ ಎಲ್ಲದಕ್ಕೂ ತಯಾರಿರ್ಬೇಕು.
ಹೌದಾ? ಇತ್ತು. ಹೌದಾ?
ಇನ್ನೊಬ್ಬರು ಹುಡುಕ್ ಡಗಲಾಕ್ ಹೋಗಬಾರದು.
ಹಾ.